Hi friends, welcome back to Rangu channel. So ಇವತ್ತು ಡಿ ಮಾರ್ಟ್ಗೆ ಹೋಗಿದ್ವಿ. d mart inda enella tande, ದುಡ್ಡು ಎಷ್ಟಾಯಿತು ಅಂದ್ಬಿಟ್ಟು ನಾನು ವಿತ್ ಪ್ರೈಸ್ ಟ್ಯಾಗು ಬಿಲ್ಲಲ್ಲಿ ತೋರಿಸ್ತೀನಿ. ಸೊ ಪ್ರೈಸ್ ಬಂದು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತಾಗಿದೆ ಟೋಟಲಿ. ಅಂದರೆ ಅಂದರೆ ಟೋಟಲಿ ಲೆವೆನ್ ಐಟಮ್ ತೊಗೊಂಡಿದ್ದೀನಿ. ಸೊ ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗ್ಗೆ ಈ ಬ್ಯಾಗು, ಟ್ರಾವೆಲ್ ಬ್ಯಾಗು ಸ್ಟಾರ್ಟ್ ಅಂದರೆ ಈ ಬ್ಯಾಗ್ ಒಳಗಡೆ ಎಲ್ಲ ಐಟಮ್ ಇದೆ. ಸೊ ಫಸ್ಟ್ ಈ ಬ್ಯಾಗಿಂದನೇ ತೋರಿಸ್ತೀನಿ. ಈ ಬ್ಯಾಗ್ ಪ್ರೈಸ್ ಬಂದ್ಬಿಟ್ಟು ಇಲ್ಲೇ ಇದೆ ಪ್ರೈಸ್ ಟ್ಯಾಗಲ್ಲೇ, ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, thousand four hundred and ninety nine rupees ಇದು ಟ್ರಾವೆಲ್ ಬ್ಯಾಗು. ಇದರಲ್ಲಿ ಸುಮಾರು ಅಮ್ಮಮ್ಮ ಅಂದ್ರೂ ಒಂದು ಹದಿನೈದು ಜೊತೆ ಬಟ್ಟೆ ಆರಾಮಾಗಿ ಇಡ್ಸುತ್ತೆ, ಹದಿನೈದು ಜೊತೆ ಬಟ್ಟೆ ಇಡ್ಸುತ್ತೆ. ಸೊ ಈ ಬ್ಯಾಗ್ ಬಂದು ಅಮೇರಿಕನ್ ಟೂರಿಸ್ಟು ಕೆಮಿಲಿಯಂಟ್ ಅಂತ. ಸೊ ಅಮೇರಿಕನ್ ಟೂರಿಸ್ಟ್ದೆ ಬ್ಯಾಗ್ ಮಾತ್ರ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಈ ರೀತಿ ಬ್ಯಾಗ್ ಇದೆ. ಸೊ ಇಲ್ಲಿ ಒಂದೇ ಜಿಪ್ ಕೊಟ್ಟಿರೋದು, ಇಲ್ಲಿ ನೋಡಿ, ಇಲ್ಲಿ ಒಂದೇ ಜಿಪ್ ಇರೋದು ಈ ರೀತಿ. ಇದು ಕಾರ್ಡ್, ಇದು ಗ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಎರಡು ವರ್ಷ ಗ್ಯಾರಂಟಿ ಇದೆ. ಸೊ ಇದು ಗ್ಯಾರಂಟಿ ಕಾರ್ಡ್, ಇದು ಡಿ ಮಾರ್ಟಲ್ಲೇ ತೊಗೊಂಡಿರೋದಲ್ವ, ಗ್ಯಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಡಿ ಮಾರ್ಟಲ್ಲಿ ಗ್ಯಾರಂಟಿ ಕಾರ್ಡ್ ಕೂಡ ಕೊಡ್ತಾರೆ. ಅದಾದಮೇಲೆ ನಿಮ್ಗೆ ಇಲ್ಲಿ ಈ ರೀತಿ ಸೈಡಲ್ಲಿ, ಈ ಸೈಡಲ್ಲಿ ಅಥವಾ ಹಿಂದೆ ಯಾವ ರೀತಿನೂ ಜಿಪ್ ಆಗಲಿ ಪ್ಯಾಕೆಟ್ ಆಗಲಿ ಇಲ್ಲ. ನೀವು ಈಸಿಯಾಗಿ ಈ ರೀತಿ ಕೊಡ್ತಾರೆ. ಈ ರೀತಿ ಇಟ್ಕೊಂಡು ಇಲ್ಲಿ ವೀಲ್ ಇರುತ್ತೆ, ವೀಲ್ ಆರಾಮಾಗಿ ಈ ರೀತಿ ಎಳ್ಕೊಂಡು ಹೋಗ್ಬೋದು, ಏನು ಎತ್ಕೊಂಡು ಹೋಗ್ಬೇಕು ಅನ್ನೋದೇ ಇಲ್ಲ. ಅದಾದಮೇಲೆ ಸೊ ಇದು ಈ ರೀತಿ ಜಿಪ್ ಇದೆ. ಜಿಪ್ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ, ಕಂಪ್ನಿದು ಅಂದಮೇಲೆ ತುಂಬ ಚೆನ್ನಾಗಿರುತ್ತೆ. ಸೊ ಇದೆಲ್ಲ ನೋಡಿ ಐಟಮ್ಸ್ದು ಇದೆಲ್ಲ ಒಳಗಡೆನೆ ತುಂಬಿದ್ದೀನಿ. ಸೊ ನೋಡಿ ಈ ರೀತಿ ಇಲ್ಲಿ ಅಗಲ ಇದೆ. ಸೊ ಸಾಕಷ್ಟು ಜಾಗನೂ ಇದೆ. ನಾನು ಹೇಳಿದ್ನಲ್ಲ, ಒಂದು ಹದಿನೈದು ಜೊತೆ ಬಟ್ಟೆ ನೀಟಾಗಿ ಮಡ್ಚಿಟ್ಕೊಂಡ್ರೆ ಹದಿನೈದು ಜೊತೆ ಬಟ್ಟೆ ಆರಾಮಾಗಿ ಹಾಕೊಬೋದು. ಸೊ ನಾನು ಡಿ ಮಾರ್ಟಿಂದ ತಂದಿರೋದನ್ನೆಲ್ಲ ಇದರಲ್ಲೇ ಇಟ್ಟಿದ್ದೀನಿ, ಒಂದೊಂದನ್ನೇ ತೋರಿಸ್ತಾ ಹೋಗ್ತೀನಿ ನಿಮಗೆ. ಸೊ ಫಸ್ಟು ನಿಮಗೆ ಇದು ಹ್ಯಾಂಡ್ ಬ್ಯಾಗ್. ಸೊ ಫಸ್ಟು ನಾನು ಈ ಬ್ಯಾಗ್ ತೋರಿಸ್ತಾ ಇದ್ದೀನಿ. ನಾನು ನನಗೆ ಈ ಥರ ಬ್ಯಾಗ್ ಬೇಕಾಗಿತ್ತು. ಮೀಶೋಲಿ ತೊಗೊಂಡಿದ್ದ ನಾನು ವಾಪಸ್ ರಿಟರ್ನ್ ಮಾಡಿಬಿಟ್ಟೆ, ನನಗೆ ಯಾಕೋ ಅದು ಇಷ್ಟ ಆಗಲಿಲ್ಲ. ನನಗಿದು ತುಂಬ ಇಷ್ಟ ಆಯಿತು. ಇದು ವಾಟರ್ ಪ್ರೂಫು, ನೋಡಿದೆ ಗೊತ್ತಾಯಿತು ನನಗೆ ಇಷ್ಟ ಆಯಿತು. ಇದು ಬಂದು ಪ್ರೈಸು ಟೂ ನೈಂಟಿ ರುಪೀಸ್, ಅಲ್ಲ two ninety nine rupees. So ಇದು ಟೂ ನೈಂಟಿ ನೈನ್ ರುಪೀಸು. ನನಗೆ ಬ್ಲ್ಯಾಕ್ ಕಲರ್ ಇಷ್ಟ ಆಯಿತು. ಅದರಲ್ಲಿ ಬ್ಲ್ಯಾಕು, ರೆಡ್ಡು, ಬ್ಲೂ ಇತ್ತು. ನನಗೆ ಈ ಬ್ಲ್ಯಾಕ್ ಇಷ್ಟ ಆಯಿತು. ನೋಡಿ ಹೊರಗಡೆ ಈ ರೀತಿ ಒಂದು ಪೌಚ್ ಕೊಟ್ಟಿದ್ದಾರೆ. ಅದಾದಮೇಲೆ ಇದಕ್ಕೆ ಏನಂದರೆ ಒಂದೇ ಜಿಪ್, ಎರಡು ಜಿಪ್ ಬರಲ್ಲ, ಓನ್ಲಿ ಒಂದೇ ಒಂದು ಜಿಪ್ ಬರುತ್ತೆ. ನೋಡಿ ಈ ಥರ ಇದೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ, ಆರಾಮಾಗಿ ತೊಗೋಬೋದು. ಈ ರೀತಿ ಇನ್ನೊಂದು ಜಿಪ್ ಇದೆ ಅಮೌಂಟ್ ಇಟ್ಕೊಳ್ಳೋಕ್ಕೆ.
ನೋಡಿ, ಈ ರೀತಿ ಒಂದು ಜಿಪ್ ಇದೆ. ನೀವು ಆರಾಮಾಗಿ ತೊಗೊಬೋದು. ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಮೂರು ಕಲರ್ ಇದೆ, black, maroon and blue. So ಇದು ಟೂ ನೈಂಟಿ ನೈನ್ ರುಪೀಸ್. ಆಮೇಲೆ ಇಲ್ಲಿ ಒಂದು ಐದು ಲೆಗ್ಗಿನ್ಸ್ ತೊಗೊಂಡಿದ್ದೀನಿ. ಐದು ಲೆಗ್ಗಿನ್ಸ್ ತೊಗೊಂಡೆ ಅಂದರೆ ಒಂದೊಂದು nine one hundred and ninety nine rupees, ಅಂದರೆ ಟೂ ಹಂಡ್ರೆಡ್ ರುಪೀಸ್ಗೆ ಒನ್ ರುಪಿ ಕಮ್ಮಿ, one hundred and ninety nine rupees. ಇರೋದು ಎಲ್ಲ ಮೀಡಿಯಮ್ಮು. ಫಸ್ಟ್ ಕಲರ್ ಬಂದು ವೈಟ್ ತೋರಿಸ್ತಾ ಇದ್ದೀನಿ. ಇದು ನಾನು ತೊಗೊಂಡಿರೋದೆಲ್ಲ ಮೀಡಿಯಮ್ ಸೈಜೇ, ಈ ಐದೂ ಮೀಡಿಯಮ್ ಸೈಜೇ ತೊಗೊಂಡಿರೋದು. ಆ್ಯಕ್ಚುಲಿ ನನಗೆ ಬೇಕಾಗಿದ್ದಿದ್ದ ಕಲರೇ ಬೇರೆ, ಅಲ್ಲಿ ಸಿಕ್ಕಿದ ಕಲರೇ ಬೇರೆ. ಬಟ್ ವೈಟ್ ಬೇಕಿತ್ತು, ವೈಟ್ ಸಿಕ್ತು. ವೈಟ್ ಒಂದು ತೊಗೊಂಡಿದ್ದೀನಿ, ಈ ಪಿಂಕ್ ಒಂದು ತೊಗೊಂಡಿದ್ದೀನಿ, ಪಿಂಕ್ ಬೇಕಾಗಿತ್ತು. ಸೊ ಪಿಂಕ್, ಮರೂನ್, ಇದು ಬ್ಲ್ಯಾಕ್ ಅಲ್ಲ ಆ್ಯಕ್ಚುಲಿ, ಇದು ನೆವಿ ಬ್ಲೂ ಬರುತ್ತೆ. ಸೊ ಇದು ಆಲ್ಮೋಸ್ಟ್ ಆಲ್ ಬ್ಲ್ಯಾಕ್ ಥರನೇ ಕಾಣಿಸುತ್ತೆ. ಇದು ಬಂದು ಡಾರ್ಕ್ ನೆವಿ ಬ್ಲೂ ಇದು. ಅದಾದಮೇಲೆ ಇದೊಂದು ಮಸ್ಟರ್ಡ್ ಕಲರು. ಸೊ ಈ ಐದು ಕಲರ್ ತೊಗೊಂಡೆ. ಈ ಐದು ಕಲರು ಅಂದರೆ ನನಗೆ ತೌಸಂಡ್ ರುಪೀಸ್ ಆಯಿತು. ಅದಾದಮೇಲೆ ಒಂದು ನೈಲ್ ಕಟರ್ ತೊಗೊಂಡ್ವಿ. ನೈಲ್ ಕಟರ್ ಇರಲಿಲ್ಲ ಮನೆಯಲ್ಲಿ. ಇದು thirty nine rupees, thirty nine rupees. So thirty nine ರುಪೀಸ್ಗೆ ನನಗೆ ವರ್ತ್ ಅನಿಸ್ತು, ಯಾಕಂದರೆ ತರ್ಟಿ ನೈನ್ ರುಪೀಸ್ಗೆ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ದೊಡ್ಡದಾಗಿದೆ. ಸೊ ಇದೊಂದು ತೊಗೊಂಡ್ವಿ. ಅದಾದಮೇಲೆ ಇದು ಗ್ಲಾಸ್ ಐಟಮ್, ಅಂದರೆ ಜ್ಯೂಸ್ ಕುಡಿಯೋ ಗ್ಲಾಸ್ ಇದು. ಇದನ್ನು ತೊಗೊಂಡ್ವಿ. ಇದು ಆ್ಯಕ್ಚುಲಿ ಫಸ್ಟು ನೋಡ್ಕೊಂಡು ಹೋದ್ವಿ. ಇದು ನನಗೆ ಬೇಡ ಅಂತ ಅಂದೆ, ಯಾಕಂದರೆ ಗ್ಲಾಸ್ ಐಟಮ್ನ ಕ್ಯಾರಿ ಮಾಡೋದೇ ಕಷ್ಟ, ಮನೆಯಲ್ಲಿ ನೋಡ್ಕೊಳ್ಳೋದೇ ಭಾರಿ ಕಷ್ಟ, ಒಡ್ ತೊಳಿವಾಗೆಲ್ಲ ಒಡೆದೋಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಬೇಡ ಅಂದೆ. ಸೊ ಇದನ್ನು ನಾನು ಬೇಡ ಅಂದ್ರೂ ನನ್ನ ಹಸ್ಬೆಂಡು ಇಲ್ಲ ತೊಗೊಳ್ಳೋಣ, ತುಂಬ ಚೆನ್ನಾಗಿದೆ ಅಂದ್ಬಿಟ್ಟು ಲಾಸ್ಟಲ್ಲಿ ಬರುವಾಗ ತೊಗೊಂಡು ಬಂದ್ವಿ. ಇದು ಪ್ರೈಸ್ ಬಂದು three ninety nine rupees. So ಈ ಪ್ರೈಸ್ ಬಂದು ತ್ರೀ ನೈಂಟಿ ನೈನ್ ರುಪೀಸ್. ಇದು ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಮತ್ತು ಗ್ಲಾಸ್ ಕೂಡ ಅಷ್ಟೇ ದೊಡ್ಡದಾಗಿದೆ. ನನಗೂ ತುಂಬಾ ಇಷ್ಟ ಆಯಿತು. ಬಟ್ ನಾನು ಅವಾಗವಾಗ ಕೈ ಜಾರಿ ಎಲ್ಲ ಬೀಳ್ತಾ ಇರುತ್ತೆ, ಒಡೆದೋಗ್ಬಿಡುತ್ತೆ, ನನಗೆ ಅದೇ ಭಯ ಆಯಿತು. ಸೊ ನೋಡಿ ಈ ರೀತಿ ಇದೆ. ಸೊ ಇದು five fifty M L capacity ಇದೆ, ಅಂದರೆ ಜ್ಯೂಸ್ ಆಗ್ಬೋದು, ವಾಟರ್ ಆಗ್ಬೋದು, ಫೈವ್ ಫಿಫ್ಟಿ ಎಮ್ ಎಲ್ ಇದರಲ್ಲಿ ಇಡ್ಸುತ್ತೆ. ಬಟ್ ತೂಕನೂ ಇಲ್ಲ, ಇದು ಭಾರನೂ ಇಲ್ಲ, ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್ ಇದೆ ಇದು. ಸೊ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಶೇಪಲ್ಲಿ ನಾನು ಯೂಸ್ ಮಾಡಿರಲಿಲ್ಲ ಗ್ಲಾಸು, ಅದಕ್ಕೋಸ್ಕರ ಅವರು ಓಕೆ ಅಂದ್ರಲ್ಲ, ನಾನು ಓಕೆ ತೊಗೊಂಡೇ ಬಿಡೋಣ ಅಂದ್ಬಿಟ್ಟು ತೊಗೊಂಡ್ವಿ. ಸೊ ಇದು ತ್ರೀ ನೈಂಟಿ ನೈನ್ ರುಪೀಸ್ ಇದು.
ಹೋಗ್ತಿಲ್ವೇನೋ?
ಟೋಟಲ್ ಇದರಲ್ಲಿ ಸಿಕ್ಸ್ ಪೀಸ್ ಇದೆ, ಸಿಕ್ಸ್ ಪೀಸ್ ಬಂದಿದೆ. ಸಿಕ್ಸ್ಗೆ ತ್ರೀ ನೈಂಟಿ ನೈನ್ ಅಂದರೆ ಒಂದು ರೂಪಾಯಿ ಕಮ್ಮಿ, ಫೋರ್ ಹಂಡ್ರೆಡ್ ರುಪೀಸ್. ಅದಾದಮೇಲೆ ಈ ಥರ ಎರಡು ಜೊತೆ ಶೂ ತೊಗೊಂಡೆ. ಸೊ ಇದು ಬ್ಲ್ಯಾಕು, ಇದು ಒಂದು ಪರ್ಪಲ್ ಕಲರು. ಇದು ಫುಲ್ ಬರುತ್ತೆ, ಇದು ಆಫ್ ಬರುತ್ತೆ. ಎರಡು ಕೂಡ ನನಗಿಷ್ಟ ಆಯಿತು. ಸೈಜ್ ಬಂದು ಎರಡು ಕೂಡ, ಅಂದರೆ ಇದು ನೋಡಿ ಸೆವೆನ್ ಇದೆ, ಇದು ಸೆವೆನ್ ಇದೆ. ನನಗೆ ಕಾಲಿಗೆ ಸೆವೆನ್ ಬೇಕಾಯಿತು. ಇದರಲ್ಲಿ ಫೋರು ಫೈವ್ ನಂಗೆ ಸೆಟ್ ಆಗಲಿಲ್ಲ. ಇದು ನೋಡಿ, ಇದು ಫೈ ಇದೆ. ಇದು ಫೈ ನನಗೆ ಆರಾಮಾಗಿ ಸೆಟ್ ಆಯಿತು. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಸೈಜು ಸರಿ ಇಲ್ವೋ ಅಥವಾ ಅವ್ರು ಹಾಕಿರೋದೇ ಕರೆಕ್ಟ್ ಇಲ್ವೋ ನನಗೆ ಗೊತ್ತಿಲ್ಲ. ಇದು ಬಂದು ಸೆವೆನು, ಇದು ಬಂದು ಫೈ. ಇದ್ರ ಪ್ರೈಸ್ ಬಂದ್ಬಿಟ್ಟು ತ್ರೀ ನೈಂಟಿ ನೈನ್ ಅಂದರೆ four hundred rupees, one rupee ಕಮ್ಮಿ ಫೋರ್ ಹಂಡ್ರೆಡ್ ರುಪೀಸ್. ಸೊ ಇದು ಬಂದುಬಿಟ್ಟು ಟೂ ನೈಂಟಿ ನೈನ್, ತ್ರೀ ಹಂಡ್ರೆಡ್ಗೆ ಒನ್ ರುಪೀಸ್ ಕ ಒನ್ ರುಪಿ ಕಮ್ಮಿ. ಇದು ಬಂದು ಟೂ ನೈಂಟಿ ನೈನ್. ಸೊ ಇವೆರಡು ಜೊತೆ ಶೂ ತೊಗೊಂಡೆ. ಸೊ ಇಷ್ಟು ಇಷ್ಟೇ ಐಟಮ್ಗೆ ನನಗಾಗಿರೋದು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ರೂಪಾಯಿ ಆಯಿತು. ನೋಡಿ, ಈ ಬ್ಯಾಗಲ್ಲಿ ಎಲ್ಲ ಖಾಲಿ ಮಾಡಿದ್ದೀನಿ. ಖಾಲಿ ಆದಮೇಲೆ ನಿಮಗೆ ಗೊತ್ತಾಗ್ತಾ ಇದೆ ಎಷ್ಟು ದೊಡ್ಡದಾಗಿದೆ ಅಂದ್ಬಿಟ್ಟು. ಸೊ ಈ ರೀತಿ ಇದೆ ಬ್ಯಾಗು, ಬ್ಲ್ಯಾಕ್ ಕಲರ್ ಇದು, ತುಂಬಾ ಚೆನ್ನಾಗಿದೆ. ಅದಾದಮೇಲೆ ಡಿ ಮಾರ್ಟಲ್ಲಿ ಜಾಬ್ ವೇಕೆನ್ಸಿ ಅಂತ ಇತ್ತು, ಅಂದರೆ ಕೆಲ್ಸಕ್ಕೆ ಬೇಕಾಗಿದ್ದಾರೆ ಅಂದ್ಬಿಟ್ಟು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಅಥವಾ ಅವಶ್ಯಕತೆ ಇದ್ದರೆ ಒಂದು ಫೋಟೋ ಕಳಿಸಿರ್ತೀನಿ, ಸೊ ನೀವು ಹೋಗಿ ಟ್ರೈ ಮಾಡ್ಬೋದು. ಸೊ ಈ ರೀತಿ ಶಾಪಿಂಗ್ ಇತ್ತು ಡಿ ಮಾರ್ಟಲ್ಲಿ. ಈ ವ್ಲಾಗ್ನ ನಿಮಗೆ ಸ್ವ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, thank you, bye.